ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಕೇಳುವಲ್ಲಿ ನಿಪುಣರಾಗಿ. ಕೇಳಿಸ್ಕೊಳ್ಳೋದ್ರಲ್ಲಿ ನಾವು ನಿಪುಣರಾಗಬೇಕು. ಓಕೆ, ಸೊ ಕೇಳಿಸ್ಕೊಳ್ಳೋದ್ರಲ್ಲೇ ನಾವು ಸಖತ್ ಶಾರ್ಪ್ ಇರಬೇಕು. ಓಕೆ, ಯಾಕೆ ಅಂದರೆ ಇಲ್ಲಿ ಒಂದು ಗಾದೆ ಮಾತಿದೆ, ಗಾದೆ ಮಾತನ್ನು ಹೇಳಿದ್ದಾರೆ, ಕೇಳುವವನು ಐದು ನಿಮಿಷಗಳ ಐದು ನಿಮಿಷಗಳ ಕಾಲ ಮೂರ್ಖನಾಗಿರಬಹುದು. ಓಕೆ, ಕೇಳುವವನು ಐದು ನಿಮಿಷಗಳ ಕಾಲ ಮೂರ್ಖನಾಗಿರಬಹುದು, ಕೇಳದೇ ಇರುವವನು ಜೀವನ ಪರ್ಯಂತ ಮೂರ್ಖನು. ಹೆಂಗಿದೆ ನೋಡಿ, ಐದು ನಿಮಿಷ ನಾನು ಅಲ್ಲಿ ಕೇಳಿಸ್ಕೊಂಬಿಟ್ಟು ಸುಮ್ಮನೆ ದಡ್ಡ ಆಗ್ಬಿಟ್ಟೆ ಅಂತೀವಲ್ಲ, ಐದು ನಿಮಿಷ ಮಾತ್ರ ದಡ್ಡ ಆಗ್ತೀವಿ, ಆದರೆ ಕೇಳಿಸ್ಕೊಳ್ದೇ ಇದ್ದರೆ ಜೀವನ ಪರ್ಯಂತ ಕೂಡ ನಾವು ದಡ್ಡರಾಗಿರ್ಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನಾವು ಕೇಳಿಸ್ಕೊಳ್ಳೋದ್ರಿಂದ ಎಷ್ಟೆಲ್ಲ ನಮ್ಗೆ ಯೂಸಸ್ ಇದೆ, ಯಾಕೆ ಕೇಳಿಸ್ಕೋಬೇಕು ಅನ್ನೋದನ್ನು ಇಲ್ಲಿ ಹೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಹೆಚ್ಚು ಕೇಳಿಸ್ಕೊಂಡಷ್ಟು ನಮಗೆ ಹೆಚ್ಚು ಸಿಗತ್ತೆ, ಹೌದಲ್ವಾ? ಈಗ ಕೊಟ್ಟಷ್ಟು ಜಾಸ್ತಿ ಖಾಲಿ ಆಗುತ್ತೆ, ಇಸ್ಕೊಂಡಷ್ಟು ಜಾಸ್ತಿ ನಮ್ಮ ಹತ್ರ ಆ್ಯಡ್ ಆಗುತ್ತಲ್ವ? ಹಾಗೆ ಕೇಳಿಸ್ಕೊಂಡಷ್ಟು ನಮಗೆ ಹೆಚ್ಚು ಸಿಗತ್ತೆ, ವಿಷಯಗಳು ಹೆಚ್ಚು ಸಿಗುತ್ತೆ. ಅದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಆ ವಿಷಯಗಳನ್ನು ನಮ್ಮ ಹತ್ರ ಅದನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಕೇಳಿಸ್ಕೊಳ್ಳೋ ಗುಣಗಳನ್ನು ನಾವು ಹೆಚ್ಚು ಮಾಡಿಸ್ಕೋಬೇಕು. ಯಾಕೆ ಅಂದರೆ ನಮಗೆ ಲಾಸ್ಟೆಲ್ಲ ಕೆಲವು ಚಾಪ್ಟರ್ಗಳಲ್ಲಿ ಹೇಳಿದರು, ಜೀವನ ಅನ್ನೋದು ಸಂಖ್ಯೆ ಆಟ ಅಲ್ಲ. ಓಕೆ, ಆದರೆ ಇಲ್ಲಿ ಯಶಸ್ಸು ಅನ್ನೋದು ಮಾತ್ರ ಸಂಖ್ಯೆ ಆಟನೇ. ಯಶಸ್ಸಿಗೆ ನಂಬರ್ಸ್ ಇದೆ, ಯಶಸ್ಸು ಅನ್ನೋದು ನಂಬರ್ ಆಟ, ಹಾಗಾಗಿ ನಾವು ಅದನ್ನು ಮಾಡಬೇಕು. ಇಲ್ಲಿ ಬೌದ್ಧರು ಒಂದು ಮಾತು ಹೇಳಿದ್ರಂತೆ, ಏನಂದರೆ ಗುರಿಗೆ ತಾಕುವ ಪ್ರತಿಯೊಂದು ಬಾಣವು, ನಾವು ಗುರಿ ಬಿಡ್ತೀವಿ ಅಲ್ಲ, ಆ ಗುರಿಗೆ ತಾಕುವ ಪ್ರತಿಯೊಂದು ಬಾಣವು ನೂರು ತಪ್ಪಿದ ಗುರಿಗಳ ಪ್ರತಿಫಲ. ಅಂದರೆ ಒಂದು ಸಲ ನಾವು ಆ ಗುರಿಗೆ ಬಾಣ ಬಿಡಬೇಕು, ಆ ಬಾಣ ಹೋಗಿ ಆ ಗುರಿಗೆ ತಲುಪಬೇಕು ಅಂತ ಅಂದರೆ ಆ ಒಂದು ಗುರಿಗೆ ತಲುಪೋದಕ್ಕೆ ಮಿನಿಮಮ್ ಅಂದರೂ ನೂರು ಸಲ ಆ ಬಾಣ ತಪ್ಪಿರುತ್ತಂತೆ. ನೂರು ಸಲ ಬಾಣ ತಪ್ಪಿ ತಪ್ಪಿ ತಪ್ಪಿನೇ ಆ ಒಂದು ಸಲ ಬಾಣ ಹೋಗಿ ಕುತ್ಕೊಳ್ಳುತ್ತಂತೆ. ಅಂದರೆ ಒಂದೇ ಸಲ ಹೋಗ್ಬಿಡ್ಬೇಕು ಅಲ್ಲ, ನೂರು ತಪ್ಪುಗಳನ್ನು ಮಾಡಿದ್ರೇ ಒಂದು ಸರಿ ಮಾಡ್ಬೋದು. ಅಂದರೆ ಆ ತಪ್ಪುಗಳು ನನಗೆ ಸರಿ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಕೆಲವೊಂದು ಸಲ ಟ್ರೈ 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 ಎಗೇನ್ ಅಂತ ನಮ್ಗೆ ಅವಾಗ ಒಂದಿತ್ತು ಗೊತ್ತಾ, ಟ್ರೈ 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 ಎಗೇನ್ ಏನೋ ಮಾಡೋ ತನಕ ನಿಲ್ಲಿಸ್ಬೇಡಿ ಅಂತ ಏನೋ ಒಂದು ಪೊಯಾಮ್ ಇತ್ತು ಅಲ್ವಾ? ಹಾಗೆ ನಾವು ಗುರಿಗಳನ್ನು ತಲುಪೋದಕ್ಕೆ ಅದು ತುಂಬ ಇಂಪಾರ್ಟೆಂಟು. ಹಾಗೇ ಕೇಳಿಸ್ಕೊಳ್ಳೋದು ಕೂಡ ನಮ್ಮ ಲೈಫಲ್ಲಿ.
ಯಾವ ರೀತಿ ಕೇಳಿಸ್ಕೋಬೇಕು, ಕೇಳಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಇಲ್ಲಿ ಎರಡು ದೃಷ್ಟಿಕೋನದಲ್ಲಿ ಕೊಟ್ಟಿದ್ದಾರೆ. ಒಂದು ಕೇಳಿಸ್ಕೊಳ್ಳೋದು, ಇನ್ನೊಂದು ಕೇಳೋದು. ಎರಡೂ ಕೂಡ, ಎರಡರಲ್ಲೂ ನಿಪುಣರಾಗಿರಿ ಅಂತ. ಇಲ್ಲಿ ಕೇಳುವಲ್ಲಿ ನಿಪುಣರಾಗಿರಿ, ಓಕೆ. ಅಂದರೆ ಕೇಳಿಸ್ಕೊಳ್ಳೋದ್ರಿಂದ ಇವಾಗ ನಾವು ನೋಡಿದ್ವಿ, ಜಾಸ್ತಿ ಕೇಳಿಸ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಸಿಗತ್ತೆ, ಒಂದು ಆ್ಯಂಗಲು. ಇನ್ನೊಂದು ದೃಷ್ಟಿಕೋನ ಕೊಟ್ಟಿದ್ದಾರೆ, ಅಂದರೆ ಕೇಳೋದ್ರಲ್ಲಿ ನಾವೇನು ಕೇಳ್ತೀವಿ ಅಲ್ಲ, ಅದರಲ್ಲೂ ಕೂಡ ನಿಪುಣರಾಗಿರಿ. ನೀವು ಏನು ಕೇಳ್ತೀರಾ ಅದನ್ನು ಕೇಳಿ. ಯಾರು ಹೆಚ್ಚು ಕೇಳ್ತಾರೆ ಅವ್ರಿಗೆ ಹೆಚ್ಚು ಸಿಗತ್ತೆ, ಹೆಚ್ಚು ಪ್ರಶ್ನೆ ಮಾಡಿದವ್ರಿಗೆ ಹೆಚ್ಚು ಉತ್ತರ ಸಿಗತ್ತೆ, ಹೆಚ್ಚು ತಿಳ್ಕೊಬೇಕು ಅಂದವ್ರಿಗೆ ಹೆಚ್ಚು ತಿಳ್ಕೊಳ್ತಾರೆ. ಸೊ ನೀವು ಕೇಳಿ, ಕೇಳೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಕೇಳಿಸ್ಕೊಳ್ಳೋದು ಒಂದು ಗುಣ, ಕೇಳೋದು ಒಂದು ಗುಣ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ಏನಕ್ಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ನಾವು ಕೇಳೋದು ತುಂಬ ಇಂಪಾರ್ಟೆಂಟ್ ಅಂತೆ. ರೆಸ್ಟೋರೆಂಟ್ಗೆ ಹೋದಾಗ ನಮಗೆ ಒಂದು ಒಳ್ಳೆ ಟೇಬಲ್ನ ಕೊಡಿ ಅಂತ ನಾವು ಕೇಳಬೇಕಂತೆ. ನಾವು ಎಲ್ಲಾದರೂ ಒಂದು ಕಡೆ ಅಂಗಡಿಗಳಿಗೆ ಹೋದಾಗ ಏನಾದರೂ ಆಫರ್ಸ್ ಇದೆಯಾ ಇದಕ್ಕೆ ಅಂತ ಕೇಳಬೇಕಂತೆ, ಡಿಸ್ಕೌಂಟ್ಸ್ ಇದೆಯಾ ಅಂತ ಕೇಳಬೇಕಂತೆ. ನಾವು ವಿಮಾನ ಏನಂತಾರೆ ಫ್ಲೈಟಲ್ಲಿ ಹೋಗಬೇಕಾದ್ರೂ ಕೂಡ ಏನಾದರೂ ನನಗೆ ಕಾಂಪ್ಲಿಮೆಂಟ್ರಿ ಇದೆಯಾ, ಕಾಂಪ್ಲಿಮೆಂಟ್ರಿ ಕೊಡಿ ಅಂತ ಕೇಳಬೇಕಂತೆ. ಸೊ ಇದೆಲ್ಲ ಕೇಳಬೇಕು. ಇದರಲ್ಲಿ ನೀವು ವಿಪುಲರಾದರೆ ನಿಮಗೆ ಸಿಗಬೇಕಾಗಿರೋದು ಕೂಡ ನಿಮಗೆ ಸಿಗಲ್ಲ. ಹಾಗಾಗಿ ಕನಿಷ್ಠ ಪಕ್ಷ ನಿಮಗೆ ಏನು ಬೇಕು ಅನ್ನೋದು ನಿಮಗೆ ಗೊತ್ತಾಗೋದೇ ನೀವು ಕೇಳೋಕ್ಕೆ ಶುರು ಮಾಡಿದಾಗ. ಸೊ ಕೇಳೋದ್ರಲ್ಲಿ ನೀವು ಹಿಂಜರಿಬೇಡಿ. ಕೇಳದೆ ಕೇಳದೆ ಇರುವಂಥ ವ್ಯಕ್ತಿಗೆ, ಓಕೆ, ಏನು ಹೇಳ್ತಾರೆ ಅಂದರೆ, ಕೇಳುವಂಥ ವ್ಯಕ್ತಿಗೆ ಅಟ್ಲೀಸ್ಟ್ ಏನೋ ಒಂದು ಸಿಗುತ್ತೆ, ಆದರೆ ಕೇಳದೇ ಇರುವಂಥ ವ್ಯಕ್ತಿಗೆ ಸಿಗಬೇಕಾಗಿರೋದು ಸಿಗಲ್ಲ, ಸಿಗೋ ಸಾಧ್ಯತೆಯೂ ಇಲ್ಲ ಅಂತ. ಕೇಳೋದು ಕೂಡ ಒಂದು ಶಕ್ತಿ ಅಂತೆ, ಕೇಳೋದು ಕೂಡ ಒಂದು ಶಕ್ತಿ. ಕೇಳಬೇಕು, ಸಿಗತ್ತೋ ಬಿಡುತ್ತೋ ನೆಕ್ಸ್ಟು, ಬಟ್ ನಾವು ಕೇಳಬೇಕು. ಜೀವನದಲ್ಲಿ ನಾವು ಸಂತೋಷವಾಗಿರಬೇಕು ಅಂದರೆ ಕೆಲವೊಂದು ಅತ್ಯುತ್ತಮವಾಗಿರೋದನ್ನು ನಾವು ಬಾಯಿ ಬಿಟ್ಟು ಕೇಳಬೇಕು. ಅದು ಇನ್ ಕೇಸ್ ಸಿಗಲಿಲ್ಲ ಅಂದರೆ ಅದು ಅದನ್ನು ಅವರು ನಿರಾಕರಿಸಿದ್ರು ಕೂಡ ಒಪ್ಪೋಕ್ಕೂ ರೆಡಿ ಇರಬೇಕು. ಅದನ್ನು ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಏನು ಗೊತ್ತಾ, ನಾವೇನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಆ ಬಿಸ್ನೆಸ್ಗೆ ಯಾರನ್ನಾದರೂ ನೀವು ನಮ್ಮ ಬಿಸ್ನೆಸ್ಗೆ ಬರ್ತೀರಾ ಅಂತ ಕೇಳೋದಕ್ಕೆ ನಾವು ಹಿಂಜರಿಬಾರ್ದು. ಕೇಳೋದ್ರಿಂದ ಅಲ್ಲಿ ಅವರು ಬರ್ತಾರೆ ಅಥವಾ ಬರಲ್ಲ, ಎಸ್ ನೋ ಎರಡೇ. ನೋನ ನೀವು ಸ್ವೀಕರ್ಸೋಕ್ಕೆ ರೆಡಿ ಇದ್ದರೆ, ಅವರು ಬರಲ್ಲ ಅಂತ ನೀವು ನೋ ಅನ್ನೋದನ್ನು ನೀವು ಸ್ವೀಕರ್ಸೋಕ್ಕೆ ರೆಡಿ ಇದ್ದರೆ ಮಾತ್ರನೇ ನೀವು ಕೇಳ್ತೀರ. ಹಾಗಾಗಿ ಕೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಕೇಳೋದ್ರಲ್ಲಿ ನೀವು ನಿಪುಣರಾಗಿರಿ ಅಂತ. ನೀವೇನೋ ಒಂದು ಬಿಸ್ನೆಸ್ ಹೇಳಬೇಕು, ಕೇಳಿ. ಅವರು ಎಸ್ ನೋ ಬರ್ತಾರಾ ಬರಲ್ವಾ ಅದು ಬೇಡ, ಕೇಳಿ. ಕೇಳದೇ ಇದ್ದರೆ ಯಾರೂ ಬರಲ್ಲ, ಕೇಳಿದ್ರೆ ನೂರು ಜನದಲ್ಲಿ ಒಬ್ಬರಾದರೂ ಬರ್ಬೋದು. ಹಾಗಾಗಿ ನಾವು ಬಿಸ್ನೆಸ್ ಏನಾದರೂ ಹೇಳೋದಿದ್ರೆ ಕೇಳಬೇಕು. ಹಾಗೆ ಎಷ್ಟೋ ಸಂಬಂಧಗಳು ಹೇಳಬೇಕು, ಅವ್ರನ್ನ ಕೇಳಬೇಕು ಕೇಳಬೇಕು ಅಂದ್ಕೊಂಡು ಕೇಳೋದೇ ಇಲ್ಲ. ಆ ಕೇಳದೇ ಇರೋ ಕಾರಣ ಸಂಬಂಧಗಳು ದೂರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅಲ್ಲಿ ಏನು ಕೇಳಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕೇಳಿ.
ಅದೇ ಥರ ಏನಾದರೂ ಟೈಮ್ ಬೇಕಾ, ಯಾರಿಂದನಾದ್ರು ನಿಮ್ಗೆ ಟೈಮ್ ಬೇಕಾ, ನನಗೆ ನಿಮ್ಮ ಟೈಮ್ ಬೇಕಿತ್ತು ಅಂತ ಕೇಳಿ, ಮಾತಾಡಬೇಕು ಅನ್ನೋದನ್ನು ಕೇಳಿ. ಎಲ್ಲ ಕಡೆ ಕೂಡ ಎಲ್ಲಿ ಹೋದರೂ ಕೂಡ ನೀವು ಏನು ಕೇಳಬೇಕು ಅಂದ್ಕೊತಿರ್ತೀರ ಅದನ್ನು ಕೇಳಿಬಿಡಿ. ಕೇಳಿದ್ರೆ ಏನು ಅಂದ್ಕೊಳ್ತಾರೋ, ಕೇಳಿದ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ, ಕೇಳಿದ್ರೆ ನಾನು ಚೀಪಾಗಿಬಿಡ್ತೀನಿ, ಕೇಳಿದ್ರೆ ಅವ್ರು ಬರಲಿಲ್ಲ ಅಂದರೆ, ಅವ್ರು ಕೊಡಲಿಲ್ಲ ಅಂದರೆ, ಅವರು ಒಪ್ಕೊಳ್ಳಿಲ್ಲ ಅಂದರೆ, ಅವರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ, ಇದು ಯಾವುದೂ ಬೇಡ. ಇವೆಲ್ಲ ಅಂದ್ಕೊಂಡು ನಾವು ಕೇಳಲಿಲ್ಲ ಅಂದರೆ ಏನೂ ಸಿಗಲ್ಲ. ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಕೇಳೋದನ್ನು ಕೇಳೋಣ, ಕೊಟ್ಟರೆ ಅದನ್ನು ಸ್ವೀಕರಿಸೋಣ, ಕೊಡದೇ ಇದ್ದರೆ ಕೊಡಲ್ಲ ಅನ್ನೋದನ್ನು ಸ್ವೀಕರಿಸೋಣ, ತೊಂದರೆ ಇಲ್ಲ. ಈಗ ನಮ್ಮನ್ನು ಏನೇನೋ ಕೇಳ್ತಾರೆ, ನಾವು ಎಲ್ಲನೂ ಕೊಟ್ಬಿಡ್ತೀವ? ಕೊಡಲ್ಲ. ಹಾಗೆ ನಾವು ಕೂಡ ಯಾರನ್ನಾದ್ರೂ ಕೇಳಿದಾಗ ಅವರು ಏನು ಕೊಡ್ಬೇಕು ಅದನ್ನು ಕೊಡ್ತಾರೆ, ಏನು ಕೊಡಲ್ಲ ಅದನ್ನು ಕೊಡಲ್ಲ. ಅದನ್ನು ನಾವು ಸ್ವೀಕರಿಸೋಕೆ ರೆಡಿ ಇರಬೇಕು. ಆದರೆ ಕೇಳೋದನ್ನು ಕೇಳಬೇಕು, ಏನಾದರೂ ಸರಿ ಕೇಳಬೇಕು. ಲೈಕ್ ಎಲ್ಲಾದರೂ ಒಂದು ಕಡೆ ಹೋದಾಗ ನಮಗೇನು ಬೇಕು ಅಂತ ನಾವು ಅನ್ಕೋತೀವಿ, ಅದನ್ನು ಬಾಯಿ ಬಿಟ್ಟು ಕೇಳಬೇಕು. ಈ ವಿಚಾರದಲ್ಲಿ ಟು ಬಿ ಫ್ರ್ಯಾಂಕ್, ನಾನು ನಂದೊಂದು ನೇಚರ್ ಏನಂದರೆ ಮುಂಚೆಯಿಂದ ಕೂಡ ಈ ಡಿಸ್ಕೌಂಟ್ ಕೇಳೋದು, ಆಮೇಲೆ ಏನು ಹೇಳ್ತಾರೆ ಚೌಕಾಸಿ ಮಾಡೋದು, ಇವೆಲ್ಲ ನನಗೆ ಮಾಡ್ತಾ ಇರಲಿಲ್ಲ. ರೀಸನ್ ಅವ್ರು ಏನು ಅಂದ್ಕೊಂಬಿಡ್ತಾರೋ, ಅವ್ರು ಕೊಡಲಿಲ್ಲ ಅಂದರೆ ಅವರು ಮುಂದಕ್ಕೆ ಹೋಗಮ್ಮ ಅಂದ್ಬಿಟ್ರೆ ಅಂದ್ಬಿಟ್ಟು ನಾನು ಚೌಕಾಸಿ ಮಾಡಲ್ಲ. ಓಕೆ, ಫ್ರೀ ಇದೆಯಾ ಅಂತ ಕೇಳಲ್ಲ. ಆಮೇಲೆ ಏನೂ ಬಾಯ್ಬಿಟ್ಟು ಕೇಳ್ತಾ ಇರಲಿಲ್ಲ ನಾನು. ಒಂದು ರೀತಿ ಕೇಳಿದ್ರೆ ಸಿ ನನಗೆ ಗೊತ್ತೇ ಇರಲಿಲ್ಲ ಯಾಕೆ ಕೇಳಲ್ಲ ಅಂತ. ಮತ್ತು ನಾನು ಅನಲೈಸ್ ಮಾಡ್ತಾ ಬಂದೆ, ನನಗೆ ಯಾಕೆ ಕೇಳೋಕ್ಕಾಗಲ್ಲ ಅಂದರೆ, ಒಂದು ಇಲ್ಲ ಅಂದ್ಬಿಟ್ರೆ ಅದನ್ನು ಅಕ್ಸೆಪ್ಟ್ ಮಾಡುವಂಥ ಒಂದು ನೇಚರ್ ನನಗಿಲ್ಲ. ಆಮೇಲೆ ನಾನು ಅದನ್ನು ಹೇಳಿದಾಗ ನನ್ನ ಮರ್ಯಾದೆ ಹೋಗಿಬಿಟ್ರೆ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಬಿಟ್ರೆ, ನನ್ನ ಸಂಬಂಧ ಬಿಟ್ಟು ಹೋಗ್ಬಿಟ್ರೆ, ಹಿಂಗೆಲ್ಲ ಅಂದ್ಕೊಂಡು ಕೇಳಬೇಕಾಗಿರೋದನ್ನು ನಾನು ಕೇಳ್ತಾ ಇರಲಿಲ್ಲ. ಬಟ್ ತುಂಬ ಸಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ನನ್ನ ಮದುವೆ ಆದಮೇಲೆ ಎಸ್ಪೆಷಲಿ ನನ್ನ ಹಸ್ಬೆಂಡ್ ಅವ್ರಿಗೇನು ಕೇಳಬೇಕನ್ಸುತ್ತೆ, ಲೈಕ್ ಎಲ್ಲಾದರೂ ಹೋದಾಗ ಈಗ ಸೀಟ್ ಆಗಿರ್ಬೋದು ಫಾರ್ ಎಕ್ಸಾಂಪಲ್ಲು, ಅವ್ರು ಕೇಳಿಬಿಡ್ತಾಯಿದ್ರು. ನಾನು ಏ ಬಿಡು ಹೋಗಲಿ, ಯಾವುದೋ ಸೀಟಲ್ಲಿ ಕುತ್ಕೊಂಡ್ರೆ ಏನು ಅಂತ. ಅವರು ಕೇಳೋಣ ಬಿಡು, ಕೊಟ್ಟರೆ ತೊಗೊಳ್ಳೋಣ, ಇಲ್ಲ ಪರವಾಗಿಲ್ಲ ಹೇಗಿದ್ರು ಸೀಟ್ ಇದೆಯಲ್ಲ ಅಂತ ಅವ್ರು ಕೇಳ್ತಾಯಿದ್ರು. ಸೊ ಎಷ್ಟೋ ಸಲ ನಮಗೆ ಫ್ಲೈಟ್ ಜರ್ನಿ ಮಾಡಬೇಕಾದ್ರೆ ವಿಂಡೋ ಸೀಟ್ ಬೇಕು ಅಂತ ನನಗೆ ಇರ್ತಾಯಿತ್ತು, ವಿಂಡೋ ಸೀಟ್ ಕೇಳಬೇಕು ಅಂತ. ನಮಗಲ್ಲಿ ಕೊಡ್ತಾ ಫಾರ್ ಎಕ್ಸಾಂಪಲ್ ವಿಂಡೋ ಸೀಟ್ ಸಿಕ್ಕಿಲ್ಲ ನಮ್ಮ ಬುಕ್ಕಿಂಗಲ್ಲಿ ಅಂದರೆ ವಿಂಡೋ ಸೀಟ್ ಇಲ್ಲ ಅಂತ. ಬಟ್ ಅವ್ರು ಏನು ಮಾಡ್ತಿದ್ರು, ಹೋಗ್ಬಿಟ್ಟು ವಿಂಡೋ ಸೀಟ್ ಕೇಳ್ತಾಯಿದ್ರು. ಅಲ್ಲಿ ಯಾರೂ ಇಲ್ಲ ಅಂದರೆ ನನಗೆ ವಿಂಡೋ ಸೀಟಲ್ಲಿ ಕೂರಿಸ್ತಾ ಇದ್ರು. ಆವಾಗ ನೋಡು ಕೇಳಿದ್ದಕ್ಕೆ ಸಿಕ್ತಪ್ಪ, ಕೇಳಿಲ್ಲ ಅಂದರೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಅಂದರೆ ನನಗೆ ಕೇಳೋದಕ್ಕೆ ಅವ್ರು ಇಲ್ಲ ಅಂದ್ಬಿಟ್ರೆ ಅನ್ನೋದ್ರಿಂದ ನಾನು ಕೇಳ್ತಾ ಇಲ್ಲ. ಇನ್ನೊಂದು ನಾನು ಕೇಳ್ಬಿಟ್ಟು ಚಿಕ್ಕೋಳಾಗ್ಬಿಡ್ತೀನಿ ಅಂತ. ಕೇಳೋದ್ರಿಂದ ಯಾರೂ ಚಿಕ್ಕವರಾಗಲ್ಲ, ಸಿಗಬೇಕಾಗಿರೋದು ಸಿಗುತ್ತೆ, ಕೊಡಲ್ಲ ಅಂದರೆ ಪರವಾಗಿಲ್ಲ. ಹಾಗಾಗಿ ಕೇಳೋದನ್ನು ಕೇಳಿಬಿಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಏನಾದರೂ ಸರಿ, ಈಗ ಫಾರ್ ಎಕ್ಸಾಂಪಲ್ ನನಗೆ ಬುಕ್ಗಳಿಗೆ ಸಂಬಂಧಪಟ್ಟಂಗೆ ಈಗ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ, ಇವಾಗ ನನಗೇನಾದರೂ ಬೇಕಾ ಕೇಳಿಬಿಡ್ತೀನಿ, ನನಗೇನಾದ್ರು ಹೆಲ್ಪ್ ಬೇಕಾ, ನನಗೆ ಹೆಲ್ಪ್ ಬೇಕಿದೆ ಆಗತ್ತಾ ಅಂತ ಕೇಳ್ತೀನಿ. ಆಗಲಿಲ್ವಾ that's okay.
ಬಟ್ ಕೇಳ್ತೀನಿ, ಯಾಕಂದರೆ ಹೆಲ್ಪ್ ಸಿಗ್ಬೋದಲ್ವಾ, ಏನು ಅಂದ್ಕೊಳ್ತಾರೋ ಅಂತ ಅಂತೂ ಸ್ಟಾಪ್ ಆಗಲ್ಲ. ಈ ರೀತಿ ಕೇಳೋಕ್ಕೆ ಸ್ಟಾರ್ಟ್ ಆದಮೇಲೆ ನನ್ನ ಕೆಲವು ಗ್ರೋತ್ಗೆ, ನನ್ನ ಕೆಲವು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಬಹಳ ಸಪೋರ್ಟ್ ಆಗಿದೆ. ಎಷ್ಟೊಂದು ನನಗೆ ಸಿಕ್ಕಿದೆ, ನಾನು ಕೇಳಿದ್ದಕ್ಕೆ ಎಷ್ಟೊಂದು ನನಗೆ ಸಿಕ್ಕಿದೆ. ಅವಾಗ ಅಂದ್ಕೊಳ್ತಿದ್ದೆ, ಅಯ್ಯೋ ಕೇಳಲಿಲ್ಲ ಅಂದರೆ ಸಿಗ್ತಾ ಇರಲಿಲ್ವಲ್ಲ ಅಂತ. ಹಾಗಾಗಿ ಕೇಳಿ ಪಡ್ಕೊಳ್ಳಿ, ಕೇಳ್ದವ್ರಿಗೆ ಅಟ್ಲೀಸ್ಟ್ ಏನಾದ್ರು ಸಿಗುತ್ತೆ, ಕೇಳದೆ ಇದ್ದರೆ ಸಿಗೋದೇ ಇಲ್ಲ. ಅವ್ರು ಹೇಳಿದ್ರಲ್ಲ, ನಾವು ಕೇಳದೆ ಕೇಳಿದಾಗ ತಪ್ಪು ತಿಳ್ಕೊಬೋದು, ಆದರೆ ಕೇಳದೆ ಇದ್ದರೆ ನಮ್ಮ ಜೀವನದಲ್ಲಿ ಏನು ಸಿಗಬೇಕದು ತಪ್ಪು ಹೋಗ್ಬೋದು, ಕರೆಕ್ಟಾ? ಸೊ ಹಾಗಾಗಿ ಕೇಳಿ, ನೋ ಅನ್ನೋದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿ. Thank you.